ಹ್ಞೂ, ಹೇಳಿ ಸರ್.
ಧೀರ ಭಗತ್ ರಾಯ್ ಫಿಲಮ್ ರಿಲೀಸ್ ಆಗಿದೆ, ನಿಮ್ಮ ಥಿಯೇಟ್ರಲ್ಲಿ ಆಗ್ತಾ ಇಲ್ವಾ?
ಏನು ಸರ್ ನೀವು ಇವಾಗ ಹೇಳಿದ್ರೆ, ನೆನ್ನೆ ಬೆಳಗ್ಗೆ ಒಂದು 30-40 ನಾವು ಬುಕ್ ಮಾಡಿಬಿಟ್ಟಿದ್ದೀವಿ. ಇವಾಗ ಹೇಳಿದ್ರೆ ಬುಕ್ ದುಡ್ಡು ಕೊಟ್ಬಿಟ್ಟಿದ್ದೀವಲ್ಲ ಫಿಲಮ್ಗೆ. ಹಂಗೆ ಬರೋವಾರ ಹಾಕ್ತೀವಿ ಅಂತ ಹೇಳಿ, ಬರೋವಾರ ಹಾಕ್ತೀವಿ ಅಂತ ಹೇಳಿದ್ವಲ್ಲ.
ನಮ್ಮ ನೆಲಮಂಗಲದ್ದೇ ಫಿಲಮ್ ಅಪ್ಪ. ಹಾಂ, ನಮ್ಮ ನೆಲಮಂಗಲ ಫಿಲಮು, ನೆಲಮಂಗಲ ಒಂದು ಶೋನಾದ್ರೂ ತೋರಿಸ್ಬೇಕಪ್ಪ ನೀವು.
ಅಲ್ಲ ಸರ್, ನೀವು ನಾವು ಏಕಾಏಕಿ ಫಿಲಮ್ ದುಡ್ಡು ಕೊಟ್ಟು ತಂದ್ಬಿಟ್ಟವ್ರೆ, ನನ್ನ ತಮ್ಮ ತಂದ್ಬಿಟ್ಟವನೆ, ಇವಾಗ ಹಾಕಿ ಅಂದ್ರೆ ಹೆಂಗೆ ಹಾಕಕ್ಕಾಗ್ತದೆ? ಆ ದುಡ್ಡು ವಾಪಸ್ ಬರ್ತದ?
ಹ್ಞೂ
ಬರೋವಾರ ಹಾಕ್ತೀವಿ ಬಿಡಿ, ಹೇಳಿದ್ವಲ್ಲ. ಬೆಳಿಗ್ಗೆ ಅಂದ್ರೆ ಒಂದು 30-40 ಜನ ಮೇಲ್ ಮಾಡವ್ರೆ.
ಹ್ಞೂ ಸರಿ ಆಯಿತು. ಈಗ ಎಷ್ಟು ದಿನಕ್ಕೆ 4 ಶೋ ಮಾಡ್ತೀರಾ, 3 ಶೋ ಮಾಡ್ತೀರಾ?
ಬರೋವಾರ ಹಾಕ್ತೀವಿ ಬಿಡಿ, ಬರೋವಾರ ಹಾಕ್ತೀವಿ. ನೋಡೋಣ, ಕಲೆಕ್ಷನ್ ಹೆಂಗ್ ಬರ್ತದ ಹಂಗೆ ಮಾಡ್ತೀವಿ ನೋಡೋಣ. 2 ಶೋ ಆಗಲಿ, 3 ಶೋ ಆಗಲಿ.
ಅಲ್ಲಲ್ಲ, ಈಗಿರೋ ಫಿಲಮ್ ಈಗ ಯಾವ್ದು ಪುಷ್ಪ 2 ಮಾಡ್ತಾ ಇದ್ರಲ್ವಾ?
ಈಗಿರೋದು ನಾಲ್ಕು ಶೋ
4 ಶೋ, ಅದ್ರಾಗ ಒಂದು ಶೋ ಕೊಡಿ ಧೀರ ಭಗತ್ ರಾಯ್ ಹಾಕಿ.
ಸಾರ್. ಇದು 3.5 ಗಂಟೆ ಫಿಲಮ್ಮು.
ಹ್ಞೂ
3.5 ಗಂಟೆ ಫಿಲಮ್ ಆಗೋದಕ್ಕೆ ಏನು ಮಾಡೋಕ್ಕಾಗಲ್ಲ, ಹೆಂಗೂ ಆಗಲ್ಲ.
ಹ್ಞೂ
ಅದು ಬೆಳಿಗ್ಗೆ 9 ಗಂಟೆಗೆ ಶುರುವಾದರೆ ರಾತ್ರಿ 1 ಗಂಟೆ ತನಕ ಇರ್ತದೆ. 3 ಶೋಗೆನೆ, 4 ಶೋಗೆನೆ.
ಹ್ಞೂ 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 ನೋಡಿ, ಅದ್ರಾಗ ಆಯ್ತು ಒಂದ್ 2 ಶೋ ಮಾಡಿ, ಕಲೆಕ್ಷನ್ ನೋಡ್ಕೊಂಡು ಒಂದ್ 2 ಶೋ ಮಾಡಿ, ಅದೇನೋ ಕಲೆಕ್ಷನ್ ಕಮ್ಮಿ ಆಯ್ತು ಅಂದ್ರೆ ಇದನ್ನು ನಾನು ಧೀರ ಭಗತ್ ರಾಯ್ನ ಹಾಕ್ಬಿಡಿ ಒಂದು ಶೋಗೆ.
ಹ್ಞೂ, ಬರೋವಾರ ಹಾಕ್ತೀವಿ ಬಿಡಿ, ಬರೋ ಶುಕ್ರವಾರ. ಇಲ್ಲ ಸರ್, ಬರೋವಾರ ಹಾಕ್ತೀವಿ ಬಿಡಿ ಸರ್, ಎಷ್ಟು ಬೇಕೋ ಅಷ್ಟು ಹಾಕ್ತೀವಿ ಬರೋವಾರ.
ಆಯ್ತು, ಆದಷ್ಟು ಬೇಗ ಅದು ಮಾಡಿಸಿ.
ಹ್ಞೂ ಆಯ್ತು.
Thank you.
ಅದಕ್ಕೆ ಎಷ್ಟು ಜನ ಬೆಳಗ್ಗೆಯಿಂದ ಸುಮಾರು ಒಂದು 40 ಜನ ಫೋನ್ ಮಾಡವ್ರಿ, ಯಾರಿಗೆ ಅಂತ ಹೇಳೋದು ನಾವು ಇಲ್ಲಿ.
ಅಲ್ಲ, ಅದು ಒಂದು ಒಳ್ಳೆ ಚಿತ್ರ, ನಮ್ಮ ನೆಲಮಂಗಲ ಚಿತ್ರ ಅಲ್ವಾ, ಬರಲಿ ಅಂತ ನಾವು ಯಾಕೆ ನೆಲಮಂಗಲದವ್ರು ಕೇಳ್ಕೊಂತ ಇದೀವಿ.
ಆಯ್ತು, ಹಾಕ್ಸ್ತೀವಿ ಬಿಡಿ, ಬರೋವಾರ ಹಾಕ್ಸ್ತೀವಿ ಬಿಡಿ. ಯಾಕಂದ್ರೆ ಇವಾಗ ದುಡ್ಡು ಕೊಟ್ಬಿಟ್ಟಿವಿ ಅಲ್ಲಿ ಸರ್, 20 ಲಕ್ಷ 25 ಲಕ್ಷ ತನಕ ದುಡ್ಡು ಕೊಟ್ಟು ತಂದ್ಬಿಟ್ಟವ್ರೆ, ಅದ್ರಾಗೆ ಎತ್ತಬೇಕು.
ಹ್ಞೂ ಹ್ಞೂ
ಅದು ಇಲ್ಲ ಮೊನ್ನೆ ಹೊಸ ಥಿಯೇಟ್ರ್ ಹೊಸ್ದಾಗಿ ಮಾಡಿರೋದು.
ಹ್ಞೂ ಹ್ಞೂ
ಹ್ಞೂ, ಬರೋವಾರ ಹಾಕ್ತೀನಿ ಬಿಡಿ, ಏನೇ ಹೇಳಿ.
ಆಯಿತು, ಆದಷ್ಟು ಬೇಗ ಮಾಡಿಸಿ.
ಆಯ್ತು.
Thank you.